State director Abdul Qayyum sir, ಹಾಗೆ ನಮ್ಮ Mulbagal fifteen point program director Mehboob Sab, ಆಮೇಲೆ ಇನಾಯತುಲ್ಲಾ ಸಾಬ್, ಶಬೀರ್ ಸಾಬ್, ಇಂದಿರಾ ಮೇಡಮ್ ಅವರು, ಆಮೇಲೆ ನಮ್ಮ ಶಫೀಕ್ ಸಾಹೇಬರು, ನಮ್ಮ K M D C manager madam ಅವರು, ನಮ್ಮ ಇಲ್ಲಿ ಬಂದಿರೋ ಎಲ್ಲ ಸ್ನೇಹಿತರು, ಸಾಬು, ಅಯ್ಯಾನು, ಅಲ್ತಾಫು, ಸೈಫು, ಇಲ್ಲಿ ಬಂದಿರೋ ಎಲ್ಲ ಕೌನ್ಸಿಲರ್ಸು, ಎಲ್ಲ ನಮ್ಮ ಅಕ್ಕ ತಂಗಿಯರು. ಇವತ್ತು ಫಿಫ್ಟೀನ್ ಪ್ರೋಗ್ರಾಮ್ ಆದಮೇಲೆ ನಿಮ್ಮದು ಮೊದಲೇ ಮೀಟಿಂಗ್ ಮಾಡಿದ್ದೀರ ಅಲ್ವಾ? ಇದಕ್ಕೆ ಹಿಂದೆ ಕೂಡ ಫಿಫ್ಟೀನ್ ಪಾಯಿಂಟ್ ಪ್ರೋಗ್ರಾಮು ಮೆಂಬರ್ಸ್ ಆಗ್ತಾ ಇತ್ತು. ಈ ಥರ ಪ್ರೋಗ್ರಾಮು ಜನರಿಗೆ ತಿಳಿಸೋದು ಏನಾಗ್ತಾ ಇರಲಿಲ್ಲ.
ಬೇಗ ಬೇಜಾನ್
ಈ ಸಲ ನಮ್ಮ ಮೈಲಾರಪ್ಪ ಅವರು ಎಷ್ಟು ಸರ್, ಆರು ತಿಂಗಳಾಯ್ತು, ಆರು ತಿಂಗಳ ಬಂದಿ ಆಗಿ ಬಂದಿದ್ಮೇಲೆ ನಮ್ಮ ಒಂದು ಕಮಿಟಿ ಒಂದು ಫಿಫ್ಟೀನ್ ಪಾಯಿಂಟ್ ಪ್ರೋಗ್ರಾಮ್ ಕಮಿಟಿ ಆಗಿದೆ.
ಬೇಜಾನ್ ಬೋಲ
ಇದರಿಂದ ನಮಗೆ ಇವಾಗ ಏನೇನು ಗೌರ್ಮೆಂಟ್ನಿಂದ ಸೌಲಭ್ಯಗಳು ಆಗ್ತಾ ಇದೆ, ಅದು ಒಂದೊಂದು ಪಾಯಿಂಟ್ಸ್ ಕೂಡ ನಮಗೆ ತೋರಿಸಿದ್ದಾರೆ. ಇದರಲ್ಲಿ ಮುಖ್ಯ ಪಾತ್ರ ಇಲ್ಲಿ ಇವತ್ತು ಕಾರಣ ನಮಗೆ ಎಲ್ಲರಿಗೆ ಸೇರಿಸಿ ಮಾತಾಡ್ತಾ ಇರೋದು ಯಾಕಂದ್ರೆ, ನಮ್ಮಲ್ಲಿ ಮೌಲಾನಾ ಅಬು ಕಲಾಂ ಸ್ಕೂಲ್ ಆಗಲಿ, ಮೊರಾರ್ಜಿ ದೇಸಾಯಿ ಸ್ಕೂಲ್ ಆಗಲಿ, ಅದರಲ್ಲಿ ಸ್ಟ್ರೆಂತ್ ಇಲ್ಲ ಅಂತ ಹೇಳಿದ್ರು. ಸುಮಾರು ಸಾವಿರ ಮುನ್ನೂರು ಸ್ಟೂಡೆಂಟ್ಸ್ ಆಗ್ಬೇಕು, ಆರ್ನೂರು ಸ್ಟೂಡೆಂಟ್ಸ್ ಇದೆ ಅಂತ ಹೇಳ್ಬಿಟ್ಟು ಸಾಹೇಬ್ರು ಈ ಸಲ ಫಸ್ಟ್ ಈ ತರ ನೀವು ಒಂದು ಫಂಕ್ಷನ್ ಮಾಡಿ ಒಂದು ಎಲ್ಲರಿಗೆ ತಿಳಿಸ್ತಾ ಇದ್ದೀರಿ. ಇದೇ ತರ ಒಂದು ತಾಲೂಕ್ ಮಟ್ಟದಲ್ಲಿ, ಒಂದು ಹೋಬಳಿ ಮಟ್ಟದಲ್ಲಿ, ಯಾಕಂದ್ರೆ ಈ ದಿವಸ ನಿಮ್ಗೆ ಯಾರು ಸಪೋರ್ಟ್ ಇಲ್ಲ. ಇವಾಗ ಎಲ್ಲ ಮೆಂಬರ್ಸ್ ಇದ್ದಾರೆ, ನಿಮ್ಗೆ ಎಲ್ಲ ತಾಲೂಕ್ ಮೆಂಬರ್ಸ್ ಇದ್ದಾರೆ. ಅದರ ಜೊತೆಗೆ ನಾವು ಮುಖಂಡರು ನಾವು ಇರ್ತೀವಿ, ಇವರೆಲ್ಲ ಇರ್ತಾರೆ. ಎಲ್ಲ ತಾಲೂಕಿನಲ್ಲಿ ನೀವು ಒಂದೊಂದು ಪ್ರೋಗ್ರಾಮ್ ಹಾಕಿ. ಯಾಕಂದ್ರೆ ಈ ನೀವು ಪ್ರೋಗ್ರಾಮ್ ಏನಿದೆ ಇಷ್ಟು ತೋರಿಸಿದಲ್ವಾ, ಇದು ಯಾರಿಗೆ ಹಳ್ಳಿಯವ್ರಿಗೆ ಏನ್ ಮುಟ್ಸಿಲ್ಲ, ಇನ್ನ ಬರೀ ಟೌನ್ ಅವ್ರಿಗೆ ಗೊತ್ತಾಗ್ತಾ ಇದೆ. ಹಳ್ಳಿ ಕಡೆ ಹೋಬಳಿ ಕಡೆ ಯಾರಿಗೆ ಮುಟ್ಸ್ ಮುಟ್ಸಿಲ್ಲ ಇದು. ಅದಕ್ಕೋಸ್ಕರಾಗಿ ತಾವು ದಯವಿಟ್ಟು ಇದು ಇಮಿಡಿಯೇಟ್ ಆಗಿ ಏನ್ ಈ ತರ ಇಲ್ಲಿ ಶುರು ಮಾಡಿದಿರ, ಒಂದೊಂದೇ ತಾಲೂಕಿನಲ್ಲಿ ಒಂದೊಂದು ಹೋಬಳಿದಲ್ಲಿ ಎಲ್ಲಿ ಮೈನಾರಿಟಿ ಜಾಸ್ತಿ ಇದ್ದಾರೆ ಅಲ್ಲಿ ಈ ಪ್ರೋಗ್ರಾಮ್ಸ್ ಮಾಡಿ ಇದು ಒಳ್ಳೇದಾಗ್ತದೆ, ಜನಗೆ ಮನೆ ಮನೆಗೆ ಮುಟ್ತದೆ ಇದು. ಆವಾಗ ಆಟೋಮೆಟಿಕ್ ಆಗಿ ನಿಮ್ಗೆ ಸ್ಕೂಲ್ ತುಂಬ ಬಿಡ್ತದೆ. ನೀವು ತಿರ್ಗಾ ಅಪ್ಗ್ರೇಡ್ ಮಾಡ್ಬೇಕು, ಇಲ್ಲ ರೂಮ್ಸ್ ತಗೋಬೇಕು, ಆ ತರ ಆಗ್ತದೆ. ದಯವಿಟ್ಟು ಆ ಕೆಲಸ ಮಾಡಿ. ಆಮೇಲೆ ನೆಕ್ಸ್ಟ್ ಈ ಪ್ರೋಗ್ರಾಮ್ಸ್ ಎಲ್ಲ ತಾವು ತೋರಿಸ್ತಾ ಇದ್ದೀರಿ.
ಈ ಪ್ರೋಗ್ರಾಮ್ಸ್ ನಲ್ಲಿ ಸ್ಕಾಲರ್ಶಿಪ್ ಮಕ್ಕಳಿಗೆ ಎಲ್ಲ ಸ್ಕೂಲ್ಸ್ ಒಂದಿಂದ ಹತ್ತುವರೆಗೂ ಏನ್ ಅಪ್ಲಿಕೇಶನ್ಸ್ ಹಾಕ್ತಾರೆ, ಆ ಮಕ್ಕಳಿಗೆ ಫಿಫ್ಟಿ ಪರ್ಸೆಂಟ್ ಸ್ಕಾಲರ್ಶಿಪ್ ಬರೋದಿಲ್ಲ. ಅಲ್ಲಿ ಹಾಕ್ತಾರೆ ಆನ್ಲೈನ್ ಅಲ್ಲಿ ಅಷ್ಟೇ. ಮತ್ತೆ ಸ್ಕೂಲ್ಸ್ ನಲ್ಲಿ ಏನ್ ನೋಡಿದ್ರೆ ಫಿಫ್ಟಿ ಪರ್ಸೆಂಟ್ ಮಕ್ಕಳಿಗೆ ಸ್ಕಾಲರ್ಶಿಪ್ ಇರೋದಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ದೇ ಸ್ಕೂಲ್ ಇದೆ. ನಮ್ದೇ ಸ್ಕೂಲ್ ನಲ್ಲಿ ಸುಮಾರು ಒಂದು ನೂರ್ ಮಕ್ಕಳು ಹಾಕಿದ್ರೆ ಸ್ಕಾಲರ್ಶಿಪ್ಗೆ, ಲಾಸ್ಟ್ ಅಲ್ಲಿ ನೋಡಿದ್ರೆ ಐವತ್ ಮಕ್ಕಳ ಐವತ್ ಮಕ್ಕಳ ಸ್ಕಾಲರ್ಶಿಪ್ ಇರೋದಿಲ್ಲ. ಇದು ಏನ್ ಕಾರಣ ಅಂತ ಅರ್ಥ ಆಗ್ತಾ ಇಲ್ಲ. ನಾವು ಬೆಂಗಳೂರಿನಲ್ಲಿ ಹೋಗಿ ಮಾತಾಡಿದ್ದೀನಿ, ಇಲ್ಲಿ ನಿಮ್ಮ ಆಫೀಸ್ನಲ್ಲಿ ಮಾತಾಡಿದ್ದೀನಿ.
अयूब साहब, अयूब साहब, महबूब साहब, शब्बीर, इनायत, साहब, अल्ताफ,
ಇದು ಏನ್ ಇದಕ್ಕೆ ಅರ್ಥ ಏನಂತ ನಮ್ಗೆ ಸಿಗ್ತಾನೆ ಇಲ್ಲ. ಇದು ದಯವಿಟ್ಟು ಇದು ಪ್ರಶ್ನೆ ಮಾಡಿ ಮಾಡಿಬಿಟ್ಟು ಇದು ಸ್ಕಾಲರ್ಶಿಪ್ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಏನ್ ಬರಬೇಕು ಅದು ದಯವಿಟ್ಟು ನೀವು ಬರೆಯೋಕೆ ಮಾಡಬೇಕು.
कमर।
ಇದು ಇದೆಲ್ಲ ಏನೇನ್ ಪ್ರೋಗ್ರಾಮ್ ತೋರಿಸಿದ್ರು ಎಲ್ಲ ಕಡೆ ಡಿಸ್ಟ್ರಿಕ್ಟ್ ನಲ್ಲಿ ಒಂದು ಆರ್ಗನೈಸ್ ಮಾಡಿ ಮಾಡಿಬಿಟ್ಟು ತಲುಪಿಸಿದ್ರೆ ಬಹಳ ಒಳ್ಳೇದಾಗ್ತದೆ. ನಾನು ಜಾಸ್ತಿ ನಿಮ್ಗೆ ಹೇಳೋಕೆ ಟೈಮ್ ತಗೊಳ್ಳೋದಿಲ್ಲ. ಇಷ್ಟು ಹೇಳಿ ತಾವು ನಮ್ಗೆ ಎರಡು ಮಾಡಿ ಮಾತಾಡೋದಕ್ಕೆ ಅವಕಾಶ ಎಲ್ಲರಿಗೆ.
ನಾವು ಪ್ರಕ್ರಿಯೆ ಸಂಸ್ಥೆಗಳಿಂದ ಬಂದಿರೋದು. ಆಕ್ಚುಲಿ ನಾವು ಮೈನಾರಿಟೀಸಿಗಂತ.